ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಹದಿನೇಳು. ಅವಳಿಗೆ ಎಚ್ಚರವಾದಾಗ ತುಂಬ ತಡವಾಗಿತ್ತು. ಆಗಲೇ ಹೊರಗಿನಿಂದ ಯಶ್ನ ಸ್ವರ ಕೇಳಿದಾಗ ಅವಳು ತುಂಬ ಸಂಕೋಚಗೊಂಡಳು. ಛೇ, ತಾನು ಇಷ್ಟು ಹೊತ್ತು ಮಲಗಬಾರದಾಗಿತ್ತು. ಯಶ್ ಅವಳೊಂದಿಗೆ ತಿಂಡಿ ತಿನ್ನಲು ಕಾಯುತ್ತಿದ್ದ. ಮಾತ್ರವಲ್ಲ, ಇವತ್ತು ನಾವು ಮೂರು ಜನನೂ ಫಿಲಂ ನೋಡೋಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಗ ಯಶ್ ಅವಳ ಮನೆ ಮುಂದೆ ಬಂದಾಗ ಅವಳು ಸಂಭ್ರಮಪಟ್ಟಿದ್ದಳು. ಆದರೆ ಈಗ ಅವನು ಬಾರದಿದ್ದರೆ ಚೆನ್ನಾಗಿತ್ತು ಎನಿಸಿದ ಕ್ಷಣವಾಗಿತ್ತದು. ರಮಾನಂದ್ ಅವರ ಮೊದಲ ಹೆಂಡತಿಯ ಮಗ ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಶಿಕ್ಷೆ ಕೊಡಲು ಬಂದಿದ್ದ. ನೀವೇ ತಾನೇ ವಿಷಯ ಪ್ರಸ್ತಾಪ ಮಾಡಿರೋದು, ನೀವೇ ಹೇಳಿ, ನಿಮಗಿವರು ಯಾವ ರೀತಿಯಲ್ಲಿ ಅನ್ಯಾಯ ಮಾಡಿದ್ದಾರೆ ಅಂತ ನೀವೇ ಹೇಳಿ ಯಶ್ ಆ ಯುವಕನನ್ನು ಪ್ರಶ್ನಿಸಿದ್ದ. ಇವಳ ತಾಯಿ ನಮ್ಮಮ್ಮಂಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವಳು ಮತ್ತು ಇವಳಮ್ಮ ಸೇರ್ಕೊಂಡು ನಮ್ಮ ಅಪ್ಪನನ್ನ ಬುಟ್ಟಿಗೆ ಹಾಕ್ಕೊಂಡು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಎಂದಾಗ ಯಶ್ ಆಶ್ಚರ್ಯದಿಂದ ಅನಿಯ ಮುಖ ನೋಡಿದ್ದ. ಅವಳ ಮುಖ ಬೆಳ್ಳಗೆ ಬಿಳಿಚಿಕೊಂಡಿತು. ಪ್ರಶ್ನಾರ್ಥಕವಾಗಿ ಅನಿಯ ಮುಖ ನೋಡಿದ. ಯಾರವರು? ನಿಮಗೆ ಪರಿಚಯದವರಾ? ಅವಳನ್ನೇ ತೀಕ್ಷ್ಣವಾಗಿ ನೋಡಿ ಯಶ್ ಕೇಳಿದಾಗ, ನಿಜವಾಗ್ಲೂ ನಂಗೆ ಅವರ ಪರಿಚಯ ಇಲ್ಲ. ಆದರೆ ಅವರ ಮಾತಿನಿಂದ ಅವರು ರಮಾನಂದ್ ಅಂಕಲ್ ಅವರ ಮಗ ಅಂತ ಗೊತ್ತಾಗ್ತಿದೆ. ಒಂದೆರಡು ಸಲ ನಾನು ಅವರನ್ನು ನೋಡಿದ್ದೀನಿ ಅನ್ನೋದು ಬಿಟ್ಟರೆ ನನಗೆ ಅವರ ಪರಿಚಯ ಇಲ್ಲ. ಇದುವರೆಗೂ ಮಾತಾಡಿಲ್ಲ. ನಮ್ಮಮ್ಮ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಅವಳು ಸತ್ಯವನ್ನೇ ಹೇಳಿದ್ದಳು. ಅವಳು ಸುಳ್ಳು ಹೇಳುತ್ತಿಲ್ಲವೆಂದು ಅವಳ ಮುಖವನ್ನು ನೋಡಿ ಅರಿತಿದ್ದ ಯಶ್. ಅಷ್ಟೇ ತಾನೇ, ನೀವು ಹೆದರಬೇಡಿ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದವನು ಹೇಳಿದಾಗ ಅವಳು ಯಾವುದೇ ಕಾರಣಕ್ಕೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಲು ಒಪ್ಪುತ್ತಿಲ್ಲ. ಬದಲಿಗೆ ಭಯದಿಂದ ಅಳುತ್ತಿದ್ದಳು. ಬಳಿಕ ಯಶ್, ಆಯಿತು, ನಾನು ಡೋರ್ ಓಪನ್ ಮಾಡ್ತೀನಿ. ಹಾಗೊಂದು ವೇಳೆ ನಿಮಗೆ ಅನ್ಯಾಯ ಆಗಿದ್ರೆ ಅದನ್ನು ಪರಿಹರಿಸೋಕೆ ಬೇರೆ ಮಾರ್ಗಗಳಿವೆ. ನೀವು ಈ ರೀತಿ ಒಂಟಿ ಹುಡುಗಿಯ ಮನೆಯೊಳಗೆ ನುಗ್ಗೋದು ಸರಿಯಲ್ಲ. ಒಳ್ಳೆ ಮಾತಿನಿಂದ ಇಲ್ಲಿಂದ ಹೊರಟು ಹೋದರೆ ಸರಿ. ಈಗಲೇ ಈ ಕ್ಷಣನೇ ಇಲ್ಲಿಂದ ಹೊರಟು ಹೋಗಬೇಕು. ಇನ್ಮುಂದೆ ಈ ಹುಡುಗಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಕೊಡಬಾರ್ದು. ನಿಂಗೆ ಅವರ ತಾಯಿಯಿಂದ ಅನ್ಯಾಯ ಆಗಿದೆ ಅಂದರೆ ಅವರ ತಾಯಿ ಹತ್ರ ಮಾತಾಡಿ, ಇವರ ಹತ್ರ ಅಲ್ಲ ಎಂದು ಹೇಳಿದವನು ಮುಂಜಾಗ್ರತಾ ಕ್ರಮ ವಹಿಸಿಕೊಂಡು ಅಲ್ಲಿ ಹೊರಗೆ ಬಿದ್ದಿದ್ದ ಕಬ್ಬಿಣದ ರಾಡೊಂದನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಬಂದು ಬಾಗಿಲು ತೆರೆದಿದ್ದ. ಆಗಲೇ ಆ ವ್ಯಕ್ತಿ ಮನೆಯಿಂದ ಹೊರಬಂದಿದ್ದನ್ನು ಕಂಡಳು ಅನಿ. ಅವನು ಚೆನ್ನಾಗಿ ಡ್ರಿಂಕ್ಸ್ ತೆಗೆದುಕೊಂಡಿದ್ದ. ಕಣ್ಣುಗಳು ಕೆಂಪಡರಿದ್ದವು. ಅವನು ಆ ಕೆಂಪಡರಿದ ಕಣ್ಣುಗಳಿಂದ ಅವಳನ್ನು ನೋಡಿದಾಗ ಅವಳು ಭಯಭೀತಳಾಗಿ ಯಶ್ನ ಬೆನ್ನ ಹಿಂದೆ ಅವಿತುಕೊಂಡಳು. ನೋಡಿ, ಈ ಹುಡುಗಿ ಸರಿಯಿಲ್ಲ. ನನ್ನ ಮಾತು ಕೇಳಿ ಈ ಹುಡುಗಿಯಿಂದ ದೂರ ಇದ್ರೆ ನಿಮ್ಮ ಜೀವನ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಜೀವನವು ಹಾಳಾಗಿ ಹೋಗುತ್ತೆ. ಅಪರಿಚಿತ ಕುಡುಕ ಏನೋ ತಲೆ ಸರಿಯಾಗಿ ಇಲ್ಲದೆ ಹೇಳ್ತಾನೆ ಅಂತ ದಯವಿಟ್ಟು ತಿಳ್ಕೋಬೇಡಿ. ಶ್ರೀಮಂತರನ್ನ ಬುಟ್ಟಿಗೆ ಹಾಕೋದು, ಮನೆ ಹಾಳು ಮಾಡೋದೇ ಇವರುಗಳ ಕೆಲಸ. ನಿಜವಾಗ್ಲೂ ರೀ, ಬೇಕಾದರೆ ಆ ಹುಡುಗಿಯನ್ನು ಕೇಳಿ ಅವಳ ಅಮ್ಮ ಯಾರ ಜೊತೆ ಎಂಜಾಯ್ ಮಾಡೋಕೆ ಊಟಿಗೆ ಹೋಗಿದ್ದಾಳೆ ಅಂತ. ಆ ಯುವಕ ತೀಕ್ಷ್ಣವಾಗಿ ಯಶ್ನ ಬೆನ್ನ ಹಿಂದೆ ಅವಿತಿದ್ದ ಅವಳತ್ತ ಬಾಗಿ ಕೇಳಿದಾಗ ಅನಿ ಉಸಿರು ಬಿಗಿಹಿಡಿದು ನಿಂತಿದ್ದಳು. ಉತ್ತರಿಸಲಿಲ್ಲ.
ಬಳಿಕ ಅವನು ಯಶ್ನನ್ನು ಪ್ರಶ್ನಿಸಿದ, ನೀವೇ ಹೇಳಿ ಸರ್, ಮದುವೆ ಆಗಿರೋ ವ್ಯಕ್ತಿ ಜೊತೆ ಸಂಬಂಧ ಇಟ್ಕೊಳ್ಳೋದು, ಅದು ಆತನ ಪತ್ನಿ ಜೀವಂತವಾಗಿ ಇರುವಾಗ್ಲೇ ಸಂಬಂಧ ಇಟ್ಕೊಳ್ಳೋದು ತಪ್ಪೋ ಸರಿನೋ ಅಂತ. ಅವನ ಮಾತಿಗೆ ಯಶ್ ಬೆಲೆ ಕೊಡಲಿಲ್ಲ. ಅವನು ಹೇಳುತ್ತಿರುವುದೆಲ್ಲ ಸತ್ಯ. ಆ ಮಾತುಗಳು ಅವಳನ್ನು ಭರ್ಜಿಯಿಂದ ಇರಿದಷ್ಟು ನೋವಾಗುತ್ತಿತ್ತು. ಒಂದಲ್ಲ ಒಂದು ದಿನ ಯಶ್ ತನ್ನ ಬಳಿ ಬರಬಹುದು, ತನ್ನನ್ನು ಪ್ರೀತಿಸಿ ಅವನೇ ತನ್ನನ್ನು ಜೀವನ ಸಂಗಾತಿಯಾಗಿ ಆಯ್ಕೆ ಮಾಡಬಹುದು ಎಂದು ದೂರದ ಆಸೆಯಿತ್ತು ಅನಿಗೆ. ಆದರೆ ಇಂದು ರಮಾನಂದ್ ಅಂಕಲ್ನ ಮಗ ತನ್ನ ತಾಯಿಯ ಬಗ್ಗೆ ಕಟು ಸತ್ಯವನ್ನು ಯಶ್ ಮುಂದೆ ಹೇಳುತ್ತಿದ್ದಾಗ ಅವಳಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ತುಂಬಾ ಬೇಸರವಾಗಿತ್ತು. ಅವಳ ದೂರದ ಆಸೆಯೂ ಕಮರಿ ಹೋಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ತಾನು ಜೀವಂತವಾಗಿ ಇರುವ ಬದಲು ಭೂಮಿ ಬಾಯ್ಬಿಟ್ಟು ತನ್ನನ್ನು ನುಂಗಬಾರದೆ ಎಂದೆನಿಸಿದ ಕ್ಷಣವಾಗಿತ್ತು ಅನಿಗೆ. ಇಂದು ಯಶ್ ಬಂದಿದ್ದರಿಂದಾಗಿ ಅವಳು ಅತ್ಯಂತ ಅಪಾಯಕಾರಿ ಪರಿಸ್ಥಿತಿಯಿಂದ ಪಾರಾಗಿದ್ದಳು. ಆ ಯುವಕ ಯಶ್ಗೆ ಬುದ್ಧಿವಾದ ಹೇಳಿ ಅವಳನ್ನು ಬೆಂಕಿ ಉಗುಳುವ ಕಣ್ಣುಗಳಿಂದ ನೋಡಿ ಅಲ್ಲಿಂದ ಹೊರಟು ಹೋಗಿದ್ದ. ಅನಿ ನೀರವವಾಗಿ ರೋದಿಸುತ್ತಿದ್ದಳು. ಇಬ್ಬರು ಮನೆಯೊಳಗೆ ಬಂದಿದ್ದರು. ಅನಿ ಮನೆಯ ದೀಪ ಬೆಳಗಿದಳು. ಅವಳ ಆತಂಕ ಎಷ್ಟಿತ್ತೆಂದರೆ ಅವನಿಗೆ ಕೃತಜ್ಞತೆ ಅರ್ಪಿಸಲು ಮರೆತುಬಿಟ್ಟಿದ್ದಳು. ತನ್ನ ತಾಯಿಯ ಬಗ್ಗೆ ಎಲ್ಲ ತಿಳಿದ ಮೇಲೂ ಅವನು ತನ್ನನ್ನು ಗೆಳತಿಯೆಂದು ಸ್ವೀಕರಿಸಲು ಸಾಧ್ಯವಿಲ್ಲ ಎನಿಸಿತವಳಿಗೆ. ಯಶ್ ಅವಳನ್ನೇ ನೋಡುತ್ತಿದ್ದ. ಅವಳು ಅವನೊಂದಿಗೆ ಮನೆಯೊಳಗೆ ಬಂದು ಸೋಫಾದಲ್ಲಿ ಕುಸಿದು ಕುಳಿತು ಜೋರಾಗಿ ಅಳಲಾರಂಭಿಸಿದ್ದಳು. ತನಗೇಕೆ ಹೀಗಾಗುತ್ತಿದೆ? ಪ್ರೀತಿ ಪ್ರೇಮ ಏನೂ ಬೇಡ, ಒಬ್ಬ ಉತ್ತಮ ಗೆಳೆಯನಾದರೂ ಸಿಕ್ಕಿದನಲ್ಲ ಎಂಬ ಸಮಾಧಾನವಿತ್ತು ಅನಿಗೆ. ಇಂದು ಆ ರಮಾನಂದ್ ಅಂಕಲ್ನ ಮಗನಿಂದಾಗಿ ಅದೂ ಇಲ್ಲದಾಗುತ್ತದೆ ಎಂದಂದುಕೊಂಡಾಗ ಅವಳ ಕರುಳು ಕತ್ತರಿಸಿದಂತಾಯಿತು. ಅತೀವವಾದ ನೋವು ಸಂಕಟ ತಡೆಯಲಾಗುತ್ತಿಲ್ಲ. ಅನಿಯ ಬಳಿ ನಿನಗೆಲ್ಲಿ ನೋವು ಎಂದು ಕೇಳಿದರೆ ಇಂತಹ ಕಡೆ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ಅವಳ ದೇಹದ ಕಣಕಣದಲ್ಲೂ ತಡೆಯಲೇ ಸಾಧ್ಯವಾಗದಂತಹ ನೋವು ಮಾತ್ರವಲ್ಲ, ಜೀವಮಾನದಲ್ಲಿ ಎಂದೂ ಆಗಿರದಂತಹ ಅವಮಾನ. ಯಶ್ನ ಮುಖ ನೋಡಲು ಸಾಧ್ಯವಾಗುತ್ತಿಲ್ಲ. ತಲೆ ತಗ್ಗಿಸಿದಳು. ಅವಳೊಂದಿಗೆ ಮನೆಯೊಳಗೆ ಬಂದಿದ್ದ ಯಶ್ ಅವಳ ಮುಖವನ್ನೇ ನೋಡುತ್ತಿದ್ದ. ಅವನು ಅವಳಿಗೊಂದು ಸಲಹೆಯನ್ನಿತ್ತ. ಒಂದ್ಸಲ ಇಡೀ ಮನೆಯ ದೀಪ ಬೆಳಗಿ, ಇನ್ನಾರಾದರೂ ಬಂದಿದ್ದಾರಾ, ಮನೆಯೊಳಗೆ ಅಡಗಿ ಕುಳಿತುಕೊಂಡಿದ್ದಾರಾ ಅಂತ ನೋಡ್ಬಿಡಿ ಎಂದಾಗ ಅವಳು ಕುಳಿತಲ್ಲಿಂದ ಏಳಲೂ ಇಲ್ಲ, ಅವನಿಗೆ ಉತ್ತರಿಸಲೂ ಇಲ್ಲ. ಅವಳು ತೀವ್ರ ಆಘಾತಕ್ಕೊಳಗಾಗಿದ್ದಾಳೆ ಎಂದು ಅರಿವಾಯಿತು ಯಶ್ಗೆ. ಬನ್ನಿ, ಮನೆಯೊಳಗೆ ಒಂದ್ಸುತ್ತು ಹೋಗಿ ನೋಡ್ಕೊಂಡು ಬರೋಣ. ನಾನು ನಿಮ್ಮ ಮನೆಗೆ ಮೊದಲ ಬಾರಿ ಬರ್ತಾ ಇರೋದು. ಸ್ವಿಚ್ ಬೋರ್ಡ್ ಎಲ್ಲಿದೆ ಅಂತಾನೂ ಗೊತ್ತಿಲ್ಲ ನನಗೆ. ನೀವೇ ನೀವೇ ಗೈಡ್ ಮಾಡಬೇಕು ನನಗೆ ಎಂದು ಅವಳನ್ನು ಬಲವಂತವಾಗಿ ಎಬ್ಬಿಸಿಕೊಂಡು ಹೊರಟಿದ್ದ. ಮೊದಲ ಬಾರಿ ತನ್ನ ಮನೆಗೆ ಬಂದವನಿಗೆ ಏನಾದರೂ ಕುಡಿಯಲು ಕೊಡಬೇಕೆಂಬುದು ಮರೆತು ಹೋಗಿದ್ದಳು ಅನಿ. ಮನೆಯೊಳಗೆ ಯಾರೂ ಇರಲಿಲ್ಲ. ಆದರೂ ಬಂದ ವ್ಯಕ್ತಿಯನ್ನು ನೋಡಿದರೆ ಅವನು ಒಂದಲ್ಲ ಒಂದು ದಿನ ಈ ಹುಡುಗಿಗೆ ಅಪಾಯ ಮಾಡುವುದಂತೂ ಖಂಡಿತ ಎಂಬ ಭಾವನೆ ಬಂದಿತ್ತು ಯಶ್ಗೆ. ಅವಳ ಹಿರಿಯರು ಇದ್ದರೆ ಬಿಟ್ಟು ಹೋಗಬಹುದಾಗಿತ್ತು. ಆದರೆ ಯಾರೂ ಇಲ್ಲದ ಮನೆಯಲ್ಲಿ ಭಯಭೀತಿಯಿಂದ ನಡುಗುತ್ತಿರುವ ಒಂಟಿ ಹುಡುಗಿಯನ್ನು ಬಿಟ್ಟು ಹೋಗುವ ಮನಸ್ಸಾಗಲಿಲ್ಲ.
ಅವನಿ, ನಿಮ್ಮ ತಾಯಿ ಯಾವಾಗ ಬರ್ತಾರೆ ಎಂದವನು ಪ್ರಶ್ನಿಸಿದಾಗ ಗೊತ್ತಿಲ್ಲವೆಂಬಂತೆ ಅವಳು ತಲೆ ಅಡ್ಡಡ್ಡ ಆಡಿಸಿದ್ದಳು. ನಂಗ್ಯಾಕೋ ನೀವು ಇವತ್ತು ಈ ಮನೆಯಲ್ಲಿರೋದು ಸೇಫಲ್ಲ ಅಂತ ಅನ್ಸುತ್ತೆ. ನೀವು ನನ್ನ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ನಿಮ್ಹತ್ರ ಒಂದು ಮಾತು ಹೇಳ್ತೀನಿ ಎಂದು ಅವಳ ಮುಖವನ್ನೇ ನೋಡುತ್ತಾ ಹೇಳಿದ ಯಶ್. ಈಗ ಅವಳು ನೀರ್ದುಂಬಿದ ಕಣ್ಣುಗಳಿಂದ ಅವನ ಮುಖವನ್ನೇ ನೋಡಿದಳು. ನೋಡಿ, ಇನ್ಮುಂದೆ ನೀವು ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಒಬ್ರೇ ಇರೋಕೆ ಹೋಗ್ಬೇಡಿ. ನಿಮ್ಮ ತಾಯಿ ಬಂದ ತಕ್ಷಣಾನೇ ಇದಕ್ಕೆ ಒಂದು ಪರಿಹಾರ ಮಾರ್ಗವನ್ನ ಕಂಡುಹಿಡೀರಿ. ಇಲ್ಲೇ ಹತ್ರ ನಿಮ್ಮ ನೆಂಟ್ರು ಯಾರಾದ್ರೂ ಇದ್ದಾರಾ? ಅದಕ್ಕೂ ಇಲ್ಲ ಎಂದು ಹೇಳಿದಳು ಅನಿ. ತನ್ನ ಅಸಹಾಯಕ ಪರಿಸ್ಥಿತಿಗಾಗಿ ಅವಳ ಕಣ್ಣುಗಳಿಂದ ನೀರು ಜಿನುಗುತ್ತಿತ್ತು. ಅದನ್ನು ಅರಿತವನಂತೆ ಹೇಳಿದ ಯಶ್, ಅವನು ಒಬ್ಬ ಕುಡುಕ. ಅವನು ಏನೇನೋ ಹೇಳಿದ ಅಂತ ನೀವೇನೂ ಮನಸ್ಸಿಗೆ ಹಚ್ಕೋಬೇಡಿ. ನೀವು ತುಂಬಾ ಜಾಗ್ರತೆಯಾಗಿರ್ಬೇಕು. ನಿಮಗೆ ಇಲ್ಲಿರೋಕೆ ಭಯ ಆಗುತ್ತೆ ಅಂದ್ರೆ ನನ್ ಜೊತೆ ನಮ್ಮ ಅಕ್ಕನ ಮನೆಗೆ ಬನ್ನಿ. ಹೇಗೂ ನಿಂಗೆ ನಮ್ಮಕ್ಕನ ಪರಿಚಯ ಇದೆಯಲ್ಲ. ಅವಳಿಗೂ ಅಲ್ಲಿ ಒಬ್ಬಳೇ ಇರಲು ತುಂಬಾ ಭಯವಾಗುತ್ತಿತ್ತು. ಅವನ ಸಲಹೆ ಉತ್ತಮವೆನಿಸಿತು. ಅವಳು ತನ್ನ ಬಟ್ಟೆಬರೆಗಳನ್ನು ಪ್ಯಾಕ್ ಮಾಡಿಕೊಳ್ಳಲು ಹೊರಟಳು. ಯಶ್ನ ಮನೆಯಲ್ಲಿ ಅವನ ತಾಯಿ ಇದ್ದರು. ಅವರು ಕೇಳುವ ನೂರೊಂದು ಪ್ರಶ್ನೆಗಳಿಗೆ ಅನಿ ಉತ್ತರಿಸಲು ಸಾಧ್ಯವಿಲ್ಲ ಎಂದು ಯಶ್ಗೂ ಗೊತ್ತಿತ್ತು. ಅದೇ ಕಾರಣಕ್ಕಾಗಿ ಅಕ್ಕನ ಮನೆಯಲ್ಲಿ ಬಿಡಲು ನಿಶ್ಚಯಿಸಿದ್ದ. ಮತ್ತೆ ಅರ್ಧ ಗಂಟೆಯಲ್ಲಿ ಅವಳನ್ನು ಹೊತ್ತ ಬೈಕ್ ಯಶ್ನ ಅಕ್ಕನ ಮನೆಗೆ ಹೊರಟಿತು. ಅವನ ಅಕ್ಕನಿಗೆ ಅವನೇನು ತಿಳಿಸಿದನೋ ಅವಳಿಗಂತೂ ಗೊತ್ತಾಗಲಿಲ್ಲ. ನಿಮ್ಮ ಮನೆ ಅಂತಾನೆ ಅಂದ್ಕೊಳ್ಳಿ. ನಿಮ್ಮಮ್ಮ ಬರುವ ತನಕಾನೂ ನೀವು ಇಲ್ಲೇ ಇರಬಹುದು. ಅವರ ಮನೆಯಲ್ಲಿ ಅವರ ಪತಿ ಮಗ ಇಬ್ಬರೇ ಇದ್ದರು. ಅವಳ ಮನಸ್ಸಲ್ಲಿದ್ದುದನ್ನು ಅರ್ಥ ಮಾಡಿಕೊಂಡವಳಂತೆ ತೇಜು ಹೇಳಿದಳು, ನಮ್ಮತ್ತೆ ಮಾವ ಚೆನ್ನೈಯಲ್ಲಿರೋ ನಾದಿನಿ ಮನೆಗೆ ಹೊರಟು ಹೋದ್ರು. ನಿಮ್ಮನ್ನ ಇಲ್ಲಿ ಯಾರೂ ಪ್ರಶ್ನೆ ಮಾಡೋಲ್ಲ, don't worry. ಅವಳಿಗೆ ಧೈರ್ಯ ತುಂಬಿದಳು ತೇಜು. ತನ್ನನ್ನು ಏನಾದರೂ ಪ್ರಶ್ನಿಸಬಹುದು ಎಂದುಕೊಂಡಿದ್ದಳು. ಆದರೆ ಅವರು ಏನೂ ಕೇಳಿರಲಿಲ್ಲ. ಅವಳಿಗೊಂದು ಸುರಕ್ಷಿತ ಜಾಗವನ್ನು ಮಾಡಿಕೊಟ್ಟು ಅವನು ಅಲ್ಲಿಂದ ಹೊರಟಿದ್ದ. ಊಟ ಮಾಡ್ಕೊಂಡು ಹೋಗು ಎಂದು ಅವನ ಅಕ್ಕ ಹೇಳಿದರೂ ಕೇಳದೆ, ಬೇಡ ಕಣೆ, ಅಮ್ಮ ನಂಗೋಸ್ಕರ ಊಟಕ್ಕೆ ಕಾಯ್ತಾ ಇರ್ತಾರೆ. ಸುಮ್ನೆ ಅವರಿಗ್ಯಾಕೆ ಬೇಜಾರು ಮಾಡೋದು. ಅವನಿ, ನೀವೇನೂ ಸಂಕೋಚ ಪಟ್ಕೋಬೇಡಿ. ನಮ್ಮ ತೇಜು ಮತ್ತು ಭಾವ ಇಬ್ರೂ ತುಂಬಾ ಬ್ರಾಡ್ ಮೈಂಡೆಡ್. ಈ ತೇಜು ಇದ್ದಾಳಲ್ಲ, ಅವಳು ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾಳೆ. ಕಷ್ಟದಲ್ಲಿರೋ ಅಬಲೆಯರಿಗೆ ಸಹಾಯ ಮಾಡೋದು ಅಂದ್ರೆ ಅವಳಿಗೆ ತುಂಬಾ ಇಷ್ಟದ ಕೆಲಸ. ನಿಮ್ಗೇನಾದ್ರೂ ಪ್ರಾಬ್ಲಮ್ ಇದ್ದಲ್ಲಿ ಅವಳ ಹತ್ತಿರ ಹೇಳ್ಕೋಬಹುದು. ಅವಳು ನಿಮ್ಗೆ ಖಂಡಿತ ಸಹಾಯ ಮಾಡ್ತಾಳೆ ಎಂದು ಅವಳ ಮುಖ ನೋಡಿದಾಗ ಅವಳು ತನ್ನ ಕಣ್ಣುಗಳಲ್ಲೇ ಕೃತಜ್ಞತೆಗಳನ್ನರ್ಪಿಸಿದಳು ಅವನಿಗೆ. ಸೊ ನಾನೀಗ ಹೊರಡ್ತಾ ಇದ್ದೀನಿ. ನೀವು ಈಗ ತುಂಬಾ ಸುರಕ್ಷಿತವಾದ ಜಾಗದಲ್ಲಿದ್ದೀರಾ. ಭಯಪಡುವ ಅವಶ್ಯಕತೆನೇ ಇಲ್ಲ. ಆರಾಮವಾಗಿ ಊಟ ಮಾಡಿ ನಿದ್ದೆ ಮಾಡಿ. ನಾನು ಮನೆಗೆ ತಲುಪಿದ ಮೇಲೆ ನಿಮಗೊಂದು ಸಂದೇಶ ಕಳುಹಿಸ್ತೀನಿ. ಇಲ್ಲಾಂದ್ರೆ ಆ ವ್ಯಕ್ತಿ ನಂಗೇನಾದ್ರೂ ಮಾಡಿದ್ರೆ ಅನ್ನೋ ಟೆನ್ಷನ್ನಲ್ಲಿ ರಾತ್ರಿ ಇಡೀ ನಿದ್ದೆ ಮಾಡದೇ ಇರ್ತೀರಿ ನೀವು. ನಾಳೆ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಬಾಯ್, ಗುಡ್ ನೈಟ್. ಯಶ್ ಅವಳಿಂದ ಬೀಳ್ಕೊಂಡು ಅಕ್ಕನಿಗೂ ಹೇಳಿ ಹೊರಟು ಹೋಗಿದ್ದ. ತೇಜು ಅವಳಿಗೆ ಗೆಸ್ಟ್ ರೂಮನ್ನು ಬಿಟ್ಟುಕೊಟ್ಟಿದ್ದಳು. ಯಶ್ ತನ್ನನ್ನು ನಡುನೀರಿನಲ್ಲಿ ಬಿಟ್ಟು ಹೋಗಬಹುದೆಂದುಕೊಂಡವಳಿಗೆ ಸುರಕ್ಷಿತವಾದ ಆಸರೆಯನ್ನು ಕೊಟ್ಟು ಹೋಗಿದ್ದ. ಈಗ ಅವನ ಬಗ್ಗೆ ಅಭಿಮಾನ ಮೂಡಿತು. ತೇಜು ಅವಳ ಪತಿಗೆ ಪರಿಚಯ ಮಾಡಿಸಿದ್ದಳು.
ಆ ಮನೆಯಲ್ಲಿರಲು ಅವಳಿಗೇನೂ ತೊಂದರೆ ಇರಲಿಲ್ಲ. ಅಂದು ತಾಯಿಗೆ ಕಾಲ್ ಮಾಡಿ ವಿಷಯ ತಿಳಿಸಿರಲಿಲ್ಲ. ಮರುದಿನ ಸಮಯ ಸಂದರ್ಭ ನೋಡಿ ತಾಯಿ ಒಬ್ಬರೇ ಇದ್ದಾಗ ಅವರಿಗೆ ವಿಷಯ ತಿಳಿಸಿದಳು ಅನಿ. ಮಮತಾ ಮೂಲಕ ರಮಾನಂದ್ಗೂ ವಿಷಯ ಗೊತ್ತಾಗಿತ್ತು. ತಾಯಿ ಊಟಿಯಿಂದ ಬರುವುದನ್ನೇ ಕಾದು ಕುಳಿತಿದ್ದಳು ಅನಿ. ಆದರೆ ಅವರು ಮರುದಿನ ಬರುವುದಿಲ್ಲ ಎಂದು ತಿಳಿಸಿದ್ದರಿಂದ ಅವಳು ಅಲ್ಲೇ ಇರಬೇಕಾಯಿತು. ಅಂದು ರಾತ್ರಿ ಮಲಗಿದಾಗ ಬೇಗನೆ ನಿದ್ದೆ ಬಂದಿರಲಿಲ್ಲ ಅನಿಗೆ. ಆದರೆ ಮಧ್ಯರಾತ್ರಿ ಕಳೆದಾದ ಬಳಿಕ ಅವಳಿಗೆ ಒಳ್ಳೆಯ ನಿದ್ದೆ ಬಂದಿತ್ತು. ಬೆಳಗ್ಗೆ ಅವಳಿಗೆ ಎಚ್ಚರವಾಗುವಾಗ ತುಂಬಾ ತಡವಾಗಿ ಹೋಗಿತ್ತು. ಆಗಲೇ ಹೊರಗಿನಿಂದ ಯಶ್ನ ಸ್ವರ ಕೇಳಿದಾಗ ಅವಳು ತುಂಬಾ ಸಂಕೋಚಗೊಂಡಳು. ಛೇ, ತಾನು ಇಷ್ಟು ಹೊತ್ತು ಮಲಗಿ ನಿದ್ದೆ ಮಾಡಬಾರದಾಗಿತ್ತು. ತನಗಿದು ಹೊಸ ಜಾಗ, ಹೊಸ ಜನರೊಂದಿಗೆ ಮೊದಲ ದಿನವೇ ಹೀಗಾದಾಗ ಅವಳಿಗೆ ತುಂಬಾ ಸಂಕೋಚವಾಯಿತು. ಮೊದಲ ದಿನವೇ ತಾನು ಇಷ್ಟು ಲೇಟಾಗಿ ಎದ್ದಿದ್ದನ್ನು ಕಂಡು ತಾನೊಬ್ಬ ಶುದ್ಧ ಸೋಮಾರಿ ಎಂದು ಅವರು ಅಂದುಕೊಂಡಿರಬಹುದು ಎಂದಂದುಕೊಂಡಾಗ ಅವಳಿಗೆ ತನ್ನ ಬಗ್ಗೆ ನಾಚಿಕೆ ಎನಿಸಿತು. ಅವಳು ಬೇಗ ಬೇಗ ವಾಶ್ರೂಮ್ಗೆ ಹೋಗಿ ಸ್ನಾನ ಮುಗಿಸಿಕೊಂಡು ಹೊರಬಂದಾಗ ಯಶ್ ನಗುಮುಖದಿಂದಲೇ ಅವಳನ್ನು ಸ್ವಾಗತಿಸಿದ್ದ. ಏನ್ರಿ ಮೇಡಮ್, ಇಷ್ಟು ಬೇಗ ಎದ್ದಿದ್ದೀರಿ ಅಂದ್ರೆ ನಿಮಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬಂದಿದೆ ಅಂತ ಆಯಿತು. ನಾನು ಹೇಳೋದೇನು ನಿಮ್ಮ ಕಣ್ಣುಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ನಗುಮುಖದಿಂದಲೇ ಅವಳ ಬಳಿ ಹಾರ್ದಿಕವಾಗಿ ಮಾತಾಡಿದ್ದ. ಅವಳು ತುಂಬಾ ಸಂಕೋಚದಿಂದ ಸಾರಿ, ನಿದ್ದೆ ಬರುವಾಗ ತುಂಬಾ ಲೇಟಾಗಿತ್ತು. ಅಲಾರಾಂ ಇಟ್ಕೊಳ್ಳೋದನ್ನೇ ಮರೆತುಬಿಟ್ಟಿದ್ದೆ. ಆದ್ದರಿಂದ ಏಳೋದು ಲೇಟಾಯಿತು. ನನ್ನಿಂದಾಗಿ ನಿಮಗೆಲ್ಲರಿಗೂ ತೊಂದರೆ ಆಯಿತು ಅನ್ಸುತ್ತೆ ತೇಜು ಬಳಿಯೂ ಕ್ಷಮೆ ಯಾಚಿಸಿದ್ದಳು. ತೇಜುವಿನ ಗಂಡ ಮತ್ತು ಮಗನನ್ನು ಅಲ್ಲಿ ಕಾಣಲಿಲ್ಲ. ಅವಳು ಅತ್ತಿತ್ತ ನೋಡಿದಾಗ ಅದನ್ನರಿತ ತೇಜು ಹೇಳಿದಳು, ಇವತ್ತು ಭಾನುವಾರ ರಜಾ ಅಲ್ವಾ, ರಜಾ ದಿನ ಅಪ್ಪ ಮಗ ಇಬ್ಬರು ವಂಡರ್ಲಾಕ್ಕೆ ಆಟ ಆಡೋಕೆ ಹೋಗೋದು ಅಂತ ಡಿಸೈಡ್ ಮಾಡಿದ್ದಾರೆ. ರೆಡಿ ಆಗ್ತಾ ಇದ್ದಾರೆ. ಯಶ್ ನಿನ್ನ ಜೊತೆ ತಿಂಡಿ ತಿನ್ನೋಕೆ ಅಂತ ಕಾಯ್ತಾ ಇದ್ದಾನೆ. ನಿಂದು ಸ್ನಾನ ಆಯಿತು ಅನ್ಸುತ್ತೆ ಅಲ್ವಾ, ತಿಂಡಿ ತಿನ್ನೋಣ ಎಂದು ಅವಳನ್ನು ಆಹ್ವಾನಿಸಿದಾಗ ಅಪ್ಪ ಮಗ ಇಬ್ಬರು ತಿಂಡಿಗೆ ಬಂದಿದ್ದರು. ಅವಳಿಗೀಗ ಮತ್ತೂ ಸಂಕೋಚವಾಯಿತು. ತನ್ನಿಂದಾಗಿ ತೇಜು ಇವತ್ತು ವಂಡರ್ಲಾಗೆ ಹೋಗುತ್ತಿಲ್ಲವೇ? ಅವಳ ಬಳಿ ವಿಚಾರಿಸಿದಾಗ ಅವಳು ಮುಕ್ತವಾಗಿ ನಕ್ಕುಬಿಟ್ಟಳು. ನೀವು ಬರದೇ ಇದ್ರೂ ನಾನು ಹೋಗ್ತಾ ಇರಲಿಲ್ಲ. ನನಗೆ ನೀರು ಕಂಡ್ರೆ ತುಂಬ ಭಯ, ತಲೆ ಸುತ್ತಿ ಬರುತ್ತೆ. ಅದರ ಬದಲು ಫಿಲಂ ನೋಡೋದನ್ನು ಎಂಜಾಯ್ ಮಾಡ್ತೀನಿ. ನಿಮಗೆ ಏನೂ ಅಭ್ಯಂತರ ಇಲ್ಲ ಅಂದರೆ ಇವತ್ತು ಮಧ್ಯಾಹ್ನ ನಾವು ಮೂರು ಜನನೂ ಫಿಲಂ ನೋಡೋಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ತಾನು ಮತ್ತು ತಮ್ಮ ಮಾತಾಡಿದ ವಿಷಯವನ್ನು ಅನಿಗೆ ತಿಳಿಸಿದಳು ತೇಜು. ಅವಳಿಗೂ ಅದು ಇಷ್ಟವಾಗಿತ್ತು. ಒಪ್ಪಿಗೆ ಇತ್ತಳು ಅನಿ. ಅಂದು ಮನೆಯಲ್ಲಿಯೇ ಬೇಗ ಊಟ ಮುಗಿಸಿ ಮಧ್ಯಾಹ್ನದ ಶೋಗೆ ಹೊರಟರು. ಒಂದು ತುದಿಯ ಮೂರು ಸೀಟುಗಳ ಟಿಕೆಟನ್ನು ಖರೀದಿಸಿದ್ದ ಯಶ್. ತೇಜು ಅನಿಗೆ ಏನೋ ಹೇಳಿದ್ದರಿಂದ ಅವಳು ನಗುತ್ತಿದ್ದಳು. ಯಶ್ಗೆ ಅವಳಿಂದ ಕಣ್ಣು ಕೀಳಲಾಗಲಿಲ್ಲ. ಈ ಚೆಲುವೆ ನಗುವುದಕ್ಕಾಗೇ ಹುಟ್ಟಿರಬೇಕೆಂದುಕೊಂಡ. ಥಿಯೇಟರಿನ ಒಳಗೆ ನಡೆದಾಗ ಮುಂದೆ ಬಳುಕುತ್ತಾ ನಡೆದಿದ್ದ ಅವಳನ್ನೇ ನೋಡುತ್ತಾ ನಡೆದ ಯಶ್. ಕೊನೆಯ ಸೀಟಿನಲ್ಲಿ ಅನಿ, ಅವಳ ಪಕ್ಕ ತೇಜು, ಅವಳ ಪಕ್ಕದಲ್ಲಿ ಯಶ್ ಕುಳಿತರು. ಯಶ್ ಗಾಢ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟಿನ ಮೇಲೆ ನೀಲಿ ಬಣ್ಣದ ಟೀ ಶರ್ಟ್ ಹಾಕಿದ್ದ. ಆ ಡ್ರೆಸ್ ಅವನಿಗೆ ತುಂಬಾ ಚೆನ್ನಾಗಿ ಒಪ್ಪುತ್ತಿತ್ತು. ಯಾವಾಗಲೂ ತುಂಬು ತೋಳಿನ ಶರ್ಟ್ನಲ್ಲಿ ಅವನನ್ನು ನೋಡಿದ್ದಳು. ಇಂದು ಆ ಡ್ರೆಸ್ನಲ್ಲಿ ಅವನು ಕಾಲೇಜು ಯುವಕರಂತೆ ಕಾಣುತ್ತಿದ್ದ. ಅನಿ ಸಿನೆಮಾ ಪ್ರಾರಂಭವಾಗುವ ಮುನ್ನ ಹಾಕಿದ್ದ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ನೋಡುತ್ತಿದ್ದರೂ ಅವಳ ಮನಸ್ಸು ಅವನ ಬಗ್ಗೆಯೇ ಯೋಚಿಸುತ್ತಿತ್ತು. ತನ್ನ ಮುಂದಿನ ಜೀವನ ಸರಿಹೋಗುವುದೇ ಯೋಚಿಸುತ್ತಿದ್ದಳು. ಅವನು ಅಕ್ಕನ ಬಳಿ ಬಾಗಿ ಏನೋ ಮಾತಾಡುತ್ತಿದ್ದರೂ ಅವನ ಕಣ್ಣುಗಳು ಮಾತ್ರ ಅಕ್ಕನ ಪಕ್ಕದಲ್ಲಿ ಕುಳಿತಿದ್ದ ಸುಂದರಿಯ ಮುಖದ ಮೇಲಿತ್ತು. ಅವನು ವಾರೆಗಣ್ಣಿನಿಂದ ತನಗೆ ಕಾಣುತ್ತಿದ್ದ ಅನಿಯ ಮುಖದ ಎಡಭಾಗವನ್ನೇ ನೋಡುತ್ತಿದ್ದನು. ಅವಳಿಂದು ಗುಲಾಬಿ ಬಣ್ಣದ ಚೂಡಿದಾರ ಹಾಕಿಕೊಂಡು ಬಂದಿದ್ದಳು. ಹಾಲ್ಗೆನ್ನೆಯ ಪಕ್ಕದಲ್ಲಿದ್ದ ಉದ್ದನೆಯ ಸುರುಳಿ ಮುಂಗುರುಳು, ಕಿವಿಯಲ್ಲಿ ಹಾಕಿಕೊಂಡಿದ್ದ ಪುಟ್ಟ ಮುತ್ತಿನ ಗೊಂಚಲು, ಕಪ್ಪಗೆ ಸೊಂಪಾಗಿ ಬೆಳೆದ ಸುರುಳಿ ಕೂದಲು, ಅದನ್ನು ಪಿಂಕ್ ಬಣ್ಣದ ಹೇರ್ಬ್ಯಾಂಡಿನಿಂದ ಬಂಧಿಸಿದ್ದಳು. ಮುದ್ದಾದ ಸುಳಿಗಲ್ಲ, ಎಳಸಾದ ಮೂಗು, ದುಂಡು ಕೆನ್ನೆಗಳು, ಕರಿದುಂಬಿಯಂಥ ಅರಳು ಕಣ್ಣುಗಳು, ಕೆನ್ನೆಯ ಮೇಲೆ ಅರ್ಧ ಚಾಚಿ ಮಲಗಿದಂತಿದ್ದ ನೀಳೆವೆಗಳು. ಯಾವ ಡ್ರೆಸ್ ಹಾಕಿಕೊಂಡರೂ ಇವಳೀಗೆ ಚೆನ್ನಾಗಿ ಕಾಣಿಸುತ್ತದೆ. ಇವಳು ತುಂಬಾ ಸೌಂದರ್ಯವತಿ ಎಂದೆನಿಸಿತು ಅವನಿಗೆ. ಆಗ ಬಂದ ಮಧುರವಾದ ಹಾಡಿಗೆ ಅವನು ತನ್ನ ಕಾಲಲ್ಲಿ ತಾಳ ಹಾಕಲಾರಂಭಿಸಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.